ಅಮ್ಮ, ಬಿಗ್ ಬಾಸ್ ನೋಡ್ತೀರಾ?
ಹ್ಞೂ, ನೋಡ್ತೀವಿಯಪ್ಪ.
ಓಕೆ.
ಬಿಗ್ ಇವನು ಗಿಲ್ಲಿ ಮಗನ, ನಮ್ಮ ಅಣ್ಣ, ಮೈಜನ್ ಮಗ.
ನಿಮ್ಮ ಮಗನ?
ಓಕೆ, ಒಂದ್ ನಿಮಿಷ. ಅಮ್ಮ, ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿಯಪ್ಪ.
ಓಕೆ, ಯಾರು ವಿನ್ನರ್ ಆಗ್ಬೇಕು?
ಯಾರು? ಗಿಲ್ಲಿ.
ಯಾಕೆ?
ಗಿಲ್ಲಿ ಚೆನ್ನಾಗ್ ಆಡ್ತಾನೆ.
ಚೆನ್ನಾಗಿ ಆಡ್ತಾನೆ.
ಹಾ.
ಅಂದ್ರೆ ನಿಮ್ಮ ಹುಡುಗ?
ನಮ್ಮ ಹುಡ್ಗ. ನಮ್ಮ ಹುಡ್ಗ.
ಹೇಗೆ ನಿಮ್ಮ ಹುಡುಗ ಅಂತ?
ನಮ್ಮ ಮೈಜನ್ ಮಗನೇ.
ಹೌದಾ?
ಹಾ.
ಓಕೆ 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 ಹಾ.
ನಮ್ದು ಅಡ್ಪುರ. ಬಂಡೂರು, ಇದು ಮಂಡ್ಯ ಜಿಲ್ಲೆ, ಮಳವಳ್ಳಿ ತಾಲೂಕು, ಕಿರ್ಗಾವಲ್ ಹೋಬ್ಳಿ.
ಅಂದ್ರೆ ನೋಡಿದ್ರ ಮುಂಚೆಯಿಂದ ಅವ್ನಿಗೆ?
ನಮ್ಮ ಮಗನೇ. ನಮ್ಮ ಮನೆ ಅವ್ರ ಮನೆ ಎಲ್ಲ ಒಂದೇ ತಮ್ಮಿರುದು, ನಮ್ಮ ಮಗನೇ.
ಓಕೆ, ಯಾವ ತರ ಇರ್ತಿದ್ರು ಅಂತ ಅಲ್ಲಿ?
ಹಾ?
ಮನೆ ಹತ್ರ ಯಾವ ತರ ಇರ್ತಾ ಇದ್ರು ಅಂತ?
ಅವಾಗೆಲ್ಲ ಚಿಕ್ಕದ್ರಲ್ಲಿ ಆಟ ಆಡೋದು, ಓದುದು, ಪೋಲಿ ಆಡ್ತಿತ್ತು. ಇವಾಗ ಬೆಂಗಳೂರಿಗೆ ಬಂದ್ಮೇಲೆ ಚಂದಾಗಿ ಆಯ್ತು.
ಓಕೆ.
ಹಾ.
ಅಂದ್ರೆ ತುಂಬಾ ಕಷ್ಟದಲ್ಲಿ ಬೆಳೆದ್ ಬಂದಿದ್ದಾನೆ ಅಂತಿದ್ರು.
ಕಷ್ಟದಲ್ಲೇ ಬೆಳೆದ್ ಬಂದವ್ರಪ್ಪ.
ಏನಂತೀರ ಅದ್ರ ಬಗ್ಗೆ?
ಕಷ್ಟದಲ್ಲೇ ಬೆಳೆದ್ ಬಂದವ್ರೆ. ಅವ್ರ ಅಪ್ಪವ್ರವ್ರೆಲ್ಲ ಕಷ್ಟದಲ್ಲೇ ಅಪ್ಪ. ಅವ್ರ ಚಿಕ್ಕಪ್ಪದಿರು ಐದ್ ಜನ ಗಂಡ್ ಮಕ್ಳು.
ಹಾ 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 ಹಾ. ಅಂದ್ರೆ ಹೊರಗಡೆ ಹೇಗಿದ್ರು ಒಳಗಡೆನೂ ಹಾಗೆ ಇದಾರೆ ಅಂತೀರಾ?
ಅವ್ರ ದೊಡ್ಡಪ್ಪ ಚಿಕ್ಕಪ್ಪದಿರು. ಹಾಗೆ ಅವ್ರಪ್ಪ.
ಹಾಗೆ ಇದಾರೆ.
ಅವ್ರೇನ್ ಬದ್ಲಾಗ್ಲಿಲ್ಲ.
ಆಗ್ಲಿಲ್ಲ.
ಹಾಗೆ ಅವ್ರೆ.
ಅಂದ್ರೆ ಈ ಸೀಸನ್ ಅವರು ಪಕ್ಕ ವಿನ್ನರ್ ಆಗ್ತಾರ?
ಪಕ್ಕ ಇನ್ನಾರು ಆಗ್ಬೇಕು ಅಂತ ನಮ್ಮ ಆಸೆ.
ಆಗ್ಬೇಕು.
ಆಗ್ಬೇಕು.
ಓಕೆ, ಅವ್ರ ಜೊತೆಗೆ ಕಾವ್ಯ ಇರ್ತಾಳಲ್ವಾ?
ಇರ್ಲಿ.
ಚೆನ್ನಾಗಿದೆ ಜೋಡಿ ಅವ್ರು?
ಚೆನ್ನಾಗಿ ಇಬ್ರು ಚೆನ್ನಾಗ್ ಆಡ್ತಾರಪ್ಪ.
ಇಬ್ರು ಚೆನ್ನಾಗಿ ಆಡ್ತಾರೆ.
ಚೆನ್ನಾಗ್ ಆಡ್ತಾರೆ.
ಓಕೆ, ಈಗ ಊರಲ್ಲೆಲ್ಲ ಯಾವ ತರ ನೋಡ್ತಿರ್ತಾರ ಅಂತ?
ನಾವ್ ಎಲ್ಲಾರು ನೋಡ್ತಾರಪ್ಪ, ಎಲ್ಲಾರು ನೋಡ್ತಾರ.
ಅಂದ್ರೆ ಖುಷಿ ಆಗುತ್ತಾ ಬಿಗ್ ಬಾಸ್ ಅಲ್ಲಿ ಬಂದಿದ್ದು?
ಹಾ, ಖುಷಿ ಆಯ್ತಪ್ಪ.
ಖುಷಿ ಆಗುತ್ತೆ.
ಖುಷಿ ಆಗುತ್ತೆ.
Okay, thank you bro. ಈ ಸಾರಿ ಬಿಗ್ ಬಾಸ್ ನೋಡ್ತಿದ್ದೀರಾ?
ಹೌದು ಬ್ರೋ, ನೋಡ್ತೀವಿ.
ಓಕೆ, ಯಾರು ವಿನ್ನರ್ ಆಗ್ಬೋದು?
Gilli, one and only Gilli.
Gilli. ಯಾಕೆ ಗಿಲ್ಲಿ ಆಗ್ಬೇಕು ಅಂತ?
ಗಿಲ್ಲಿ ಅವ್ನ ಎಂಟರ್ಟೈನ್ಮೆಂಟ್ ಮಸ್ತಾಗಿ ಮಾಡ್ತಾನೆ, ಕಾಮಿಡಿ ಮಸ್ತಾಗಿರ್ತೈತೆ, ಎಲ್ಲಾರ್ಗು ರೇಗಿಸ್ತಾನೆ. ಅವನ ಮುಂದೆ ಯಾರು ನಿಂತ್ಕೊಳಕ್ಕಾಗಲ್ಲ ಬಿಗ್ ಬಾಸ್ ಅಲ್ಲಿ, ಆ ತರ ಆಡ್ತಾನೆ ಗಿಲ್ಲಿ.
ಓಕೆ, ಅಂದ್ರೆ ಎಲ್ಲರಿಗೂ ರೋಸ್ಟ್ ಮಾಡ್ತಾನೆ ಬಿಗ್ ಬಾಸ್ ಅಲ್ಲಿ.
ಮಸ್ತಾಗಿ ರೋಸ್ಟ್ ಮಾಡ್ತಾನೆ.
ಮಸ್ತಾಗಿರುತ್ತೆ.
ಕೌಂಟ್ರಿಗೆ ಎನ್ಕೌಂಟ್ರು.
ಕೌಂಟ್ರಿಗೆ ಎನ್ಕೌಂಟ್ರು. ಅವ್ರ ಜೊತೆಗೆ ಅಶ್ವಿನಿ ಗೌಡ ಇರ್ತಾರಲ್ಲ?
ಯಾರಿದ್ರೇನು ಗಿಲ್ಲಿನೇ ವಿನ್ ಆಗೋದು. ಅವರೆಲ್ಲ ಸೈಡ್ಸು, ಮೇನ್ ಬಾಟ್ಲು ಗಿಲ್ಲಿನೇ.
ಮೇನು ಗಿಲ್ಲಿ ಅವರೇ ವಿನ್ನರ್.
ಇವರೆಲ್ಲ ಮಿಕ್ತರ್ ಸೈಡ್ಸ್ ಅಷ್ಟೇ.
ಓಕೆ, ಕಾವ್ಯ?
ಕಾವ್ಯ ಗಿಲ್ಲಿ ಜೊತೆ ಪಾರ್ಟ್ನರ್ ತರ, friendship.
Partner Friendship.
ಅದೊಂದ್ ಚೆನ್ನಾಗಿರೋ ಫ್ರೆಂಡ್ಶಿಪ್.
ಓಕೆ, ಈಗ ಧನುಷ್ ಇದ್ದಾರೆ, ಸ್ಪಂದನ ಇದ್ದಾರೆ, ಅವ್ರ ಬಗ್ಗೆ?
ಬ್ರೋ, ಅವರೆಲ್ಲ ಫೈನಲ್ಸಿಗೆ ಬರ್ತಾರೆ, ಬಟ್ ಯಾರು ಗೆಲ್ಲಲ್ಲ, ಗೆಲ್ಲೋದ್ ಗಿಲ್ಲಿ ಮಾತ್ರನೇ.
ಗೆಲ್ಲೋದ್ ಗಿಲ್ಲಿ ಮಾತ್ರ.
ಗಿಲ್ಲಿಗೆ ಫುಲ್ಲು ಸಪೋರ್ಟ್ ಐತೆ, ಫ್ಯಾನ್ ಸಪೋರ್ಟು. ಮೊದ್ಲೇ ಮಂಡ್ಯ ಹುಡುಗ, ಕೇಳಂಗಿಲ್ಲ ಸಪೋರ್ಟು.
ಓಕೆ, ಈ ಸರಿ ಒನ್ ಮ್ಯಾನ್ ಶೋ ಅಂತೀರಾ?
ಎಲ್ಲ ಒಟ್ಟು ಗಿಲ್ಲಿಗೆನೆ ಬೀಳೋದು. ಪಕ್ಕಾ ಬ್ರೋ, ಮಿಸ್ಸೇ ಇಲ್ಲ.
One man show.
One man show Gilli.
Okay, Rashika ಬಗ್ಗೆ ಏನಂತೀರಾ?
ರಾಶಿಕಾ ಸೂರಜ್ ಇದ್ದಾಗ ಚೆನ್ನಾಗಿ ಆಡ್ತಿದ್ರು. ಇವಾಗ ನೋದಾದ್ಮೇಲೆ ಫುಲ್ಲು ಡೆಲ್ ಆಗ್ಬಿಟ್ಟವ್ರೆ, ಸೈಲೆಂಟ್ ಆಗ್ಬಿಟ್ಟವ್ರೆ. ಅವ್ರಿಗೆ ಇನ್ನೊಂದ್ ಸ್ವಲ್ಪ ಆಡ್ರೆ ಫೈನಲ್ಸಿಗೆ ಬರ್ತಾರೆ.
ರಕ್ಷಿತಾ?
ರಕ್ಷಿತಾ ಬಿಡಿ ಬ್ರೋ, ಅವರು ಹಿಂಗೆ ಗಿಲ್ಲಿ ಜೊತೆ ನಿಂತ್ಕೊಂಡೆ ಬಂದ್ಬಿಡ್ತಾರೆ ಬೇಕಾದ್ರೆ ಫೈನಲ್ಸಿಗೆ.
<laughs> ಅಂದ್ರೆ ಗಿಲ್ಲಿ ಜೊತೆ ಇದ್ಕೊಂಡ್ ಇದ್ಕೊಂಡೆ ಫೈವ್ ಬಂದ್ ಟಾಪ್ ಫೈವ್ ಬರ್ತಾಳೆ ಅಂತೀರಾ?
ಎಲ್ಲ ಬಂದ್ಬಿಡ್ತಾರೆ. ಹಾ, ಬರ್ತಾಳೆ.
ಬರ್ತಾಳೆ. ಓಕೆ, ಈಗ ಕಾವ್ಯ ಮತ್ತೆ ರಕ್ಷಿತಾ ಹೋಲ್ಸ್ಕೊಂಡ್ರೆ ಯಾರು ಬೆಟರ್ ಅಂತೀರಾ?
ಕಾವ್ಯಗೆ ಕಾವ್ಯ ಟಾಸ್ಕ್ ಅಷ್ಟೊಂದು ಆಡಲ್ಲ, ರಕ್ಷಿತಾನೇ ಟಾಸ್ಕ್ ಅಲ್ಲಿ ಬೆಟರು. ಬೇರೆದ್ರಲ್ಲಿ Kavya better.
Thank you sir. Bigg Boss ನೋಡ್ತೀರಾ?
ಹೌದು ಸರ್, ನೋಡ್ತಾ ಇದೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು?
ಸರ್, ಗಿಲ್ಲಿ ಆಗ್ಬೇಕು.
ಗಿಲ್ಲಿ.
ಹಾ, ಯಾಕೆಂದ್ರೆ ಹಳ್ಳಿಯಿಂದ ಬಂದಿರೋದವನು, ಆದ್ರೆ ಕಷ್ಟ ಸುಖ ಗೊತ್ತಿರುತ್ತೆ.
ಅಂದ್ರೆ ಹಾ.
ಇನ್ನೊಬ್ರು ಕಷ್ಟ ಅಂತ ಅನ್ನೋದು ಅವನಿಗೂ ಗೊತ್ತಿರುತ್ತೆ.
ಓಕೆ.
ಮುಂದೆ ಬಂದ್ರೆ ಪರವಾಗಿಲ್ಲ.
ಅಂದ್ರೆ ಅವರು ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಆಡ್ತಾ ಇದ್ದಾನೆ ಸರ್.
ಆಡ್ತಿದ್ದಾರೆ.
ಅವನ ಆಟ ಅವನು ಆಡ್ತಾನೆ.
ಓಕೆ, ಅವ್ರ ಜೊತೆಗೆ ಟಾಪ್ 2 ಅಲ್ಲಿ ಯಾರು ಇರ್ಬೋದು ಅಂತೀರಾ?
ಸರ್, ಅಶ್ವಿನಿ ಅವ್ರು ಇದ್ದಾರೆ.
ಅಶ್ವಿನಿ ಅವ್ರದ್ದು ಚೆನ್ನಾಗಿದೆ ಅಂತೀರಾ ಆಟ?
ಅವ್ರು ಆಟ ಇದೆ. ಅವರು ಹೊರಟಾದ್ರೂ ಒಂದು ಯಾಕೆ ಹೆಣ್ಮಗಳು ಅವಳು ಕಷ್ಟ ಅನ್ನೋದು ಗೊತ್ತಿರುತ್ತೆ.
ಓಕೆ.
ಅದು ಇಬ್ರು ಪೈಪೋಟಿ ಇದ್ದಾರೆ.
ಓಕೆ.
ಅದ್ರಲ್ಲಿ ಬಿಟ್ರೆ ಪಾಪ ರಘುವಣ್ಣನ ಪರವಾಗಿಲ್ಲ, ಪಾಪ ಅವನು ಕಷ್ಟದಲ್ಲಿದ್ದಾನೆ.
ಹಾ. ಓಕೆ.
ಅವನು ಬರ್ಲಿ ಪಾಪ. ಮೂರ್ ಜನದಲ್ಲಿ ಯಾರು ಬಂದ್ರು ಖುಷಿ.
ಓಕೆ, ನಿಮ್ಗೆ ಯಾರು ಇಷ್ಟ?
ಗಿಲ್ಲಿ.
ಗಿಲ್ಲಿ. ಮ್ಯಾಮ್, Kannada Bigg Boss ನೋಡ್ತೀರಾ?
ಖಂಡಿತ ನೋಡ್ತೀನಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು?
ಖಂಡಿತ ಗಿಲ್ಲಿನೇ.
ಗಿಲ್ಲಿ.
ಖಂಡಿತ.
ಓಕೆ, ಗಿಲ್ಲಿ ಚೆನ್ನಾಗಿ ಟಾಸ್ಕ್ ಆಡ್ತಾರ ಅಂತನಾ ಅಥವಾ ಏನು ಕಾಮಿಡಿ ಮಾಡ್ತಾರಂತ?
ಬಿಗ್ ಬಾಸ್ ಮನೇಲಿ ಎಲ್ಲಾ ತರನು ಇರ್ಬೇಕು. ಅವ್ರ ವ್ಯಕ್ತಿತ್ವ, ಅದೇ ತರ ಆಟ ಎಲ್ಲಾದ್ರಲ್ಲೂ ಇರ್ಬೇಕು.
ಹೌದು.
ಅದ್ರಲ್ಲಿ ಖಂಡಿತ ಗಿಲ್ಲಿನೇ ವಿನ್ ಆಗೋದು.
ಗಿಲ್ಲಿನೇ ವಿನ್ನರ್.
ಖಂಡಿತ.
ಓಕೆ, ಯಾರು ವಿನ್ ಆಗ್ಲೇಬಾರ್ದು ಅಂತೀರಾ?
ಇನ್ನಂಗ ಅಶ್ವಿನಿ ಅವರು ವಿನ್ ಆಗ್ಲೇಬಾರ್ದು.
ಯಾಕೆ ಇಷ್ಟ ಆಗಲ್ಲ ಅವರು?
ಇಲ್ಲ, ಅವ್ರು ಮಾತ್ರ ಬಿಟ್ಬಿಡ್ತಾರೆ, ಆಮೇಲೆ ಸುದೀಪ್ ಸರ್ ಹತ್ರ ಮಾತ್ರ ಹಿಂಗ್ ಮಾತಾಡಿರ್ಬಾರ್ದಾಗಿತ್ತು ಅಂತಾರೆ.
ಹೌದು.
ಅದು ಮುಂಚಿತ ಯೋಚನೆ ಮಾಡಿದ್ರೆ ಚೆನ್ನಾಗಿತ್ತು.
ಓಕೆ, ಹಾಗಾಗಿ ಅವ್ರು ವಿನ್ ಆಗ್ಬಾರ್ದು.
ಖಂಡಿತ ಆಗ್ಬಾರ್ದು. ಗಿಲ್ಲಿ ಖಂಡಿತ ವಿನ್ ಆಗ್ಬೇಕು. ಬಡವ್ರ ಮಕ್ಳು ಸ್ವಲ್ಪ ಬೆಳಿಬೇಕು.
Okay, thank you.
Thank you.
ದಡವ ದಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು, ನಮ್ಮಪ್ಪ ರಾಜ, ಕೊತ್ಮಿರಿ ಬೀಜ ಸಾಂಗ್.
ನೀನ್ ಹೇಳು. ಹಾ.
ದಡವ ದಡವ ದೋಸೆ ಕೊಡು, ಚಿಕ್ಕವ ಚಿಕ್ಕ ಚಕ್ಲಿ ಕೊಡು, ನಮ್ಮಪ್ಪ ರಾಜ, ಕೊತ್ಮಿರಿ ಬೀಜ, ಸಾರದ ಸೊಪ್ಪು, ನಿಮ್ಮಿಬ್ರು ಮಾಡೋದ್ ತಪ್ಪು.
Thank you sir. Kannada Bigg Boss ನೋಡ್ತೀರಾ?
ಹಾ, ಡೈಲಿ Kannada Bigg Boss ನೋಡ್ತೀನಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು ಅಂತೀರಾ?
ಗಿಲ್ಲಿ ನಟ.
ಗಿಲ್ಲಿ ನಟ. ಯಾಕೆ ಗಿಲ್ಲಿನ ಆಗ್ಬೇಕು ಅಂತ?
ಗಿಲ್ಲಿ ಮಾತಾಡೋದು ಚೆನ್ನಾಗೈತೆ, ಅವನ ಆಟನೂ ಚೆನ್ನಾಗೈತೆ, ಎಲ್ಲಾನು ಚೆನ್ನಾಗಿದೆ.
ಓಕೆ, ಹಾಗಾಗಿ ಗಿಲ್ಲಿ ಆಗ್ಬೇಕು.
ಗಿಲ್ಲಿ ಆಗ್ಬೇಕು.
ಯಾರು ಗೆಲ್ಲೇಬಾರ್ದು Bigg Boss?
Bigg Boss Ashwini Gowda ಗೆಲ್ಬಾರ್ದು.
ಯಾಕೆ?
ಅವಳು ಮಾತುಗಳು ಸರಿಯಿಲ್ಲ, ಅವಳ ಸ್ಪೀಚ್ ಸರಿ ಇಲ್ಲ ಫಸ್ಟ್ ಆಫ್ ಆಲ್, ಹೌದಾ?
ಓಕೆ.
ಅವಳು ಏನ್ ಬೇಕಾದ್ರೂ ಮಾತಾಡ್ಬಾರ್ದು, ಹೋಗಲೇ ಬಾರಲೇ ಅನ್ಬೋದು. ಆದ್ರೆ ನಾವು ಮಾತಾಡಿದ್ರೆ ಅದು ಅವಳಿಗೆ ಅವಮಾನ ಆಗುತ್ತೆ. ಅವಳು ಮಾತಾಡೋದು ಅವಮಾನ ಆಗಲ್ವಾ? ಹಾ, ಹೌದಾ ಸರ್?
ಹೌದು.
ಹಾ, ಅವಳಿಗೆ ಮಾತ್ರ ಮರ್ಯಾದೆ, ಮಿಕ್ಕಿದವ್ರಿಗೆಲ್ಲ ಮರ್ಯಾದೆ ಅಲ್ವಾ? ಇದ್ರೆ ಅವಳಿಗೆ 150 ಕೋಟಿ. ಆ ನಾಯಿ ಸತೀಶ್ ಸ್ಲಮ್ ಅಂತ ಹೇಳಿದಾನೆ, ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಸ್ಲಮ್ ಬಗ್ಗೆ ಅವನಿಗೆ ಗೊತ್ತಾಯ್ತಾ? ಆ ಸ್ಲಮ್ ನಾಯಲ್ಲಿ ಹಿಡ್ಕೊಂಬಂದು 1 ಕೋಟಿ 2 ಕೋಟಿ ಅಂತಾನ ಅವನು. ಅವ್ನ್ ತಗೊಂಡ್ ಏನ್ ಮಾಡೋಣ?
ಹೌದು.
ಹಾ, ಮಾತಿದ್ರೆ 2,000 2 ಲಕ್ಷ 3 ಲಕ್ಷ ಶರ್ಟ್ ಅಂತಾನೆ.
ಅಲ್ಲ. ಹೌದು.
ಅವ್ನ ಮಗ ನೋಡೋಣ, ಅಪ್ಪ ಲಾಂಗ್ ಬಿಟ್ರೆ ಮಿಕ್ಕಿದ್ದೆಲ್ಲ ಹಾಕ್ತೀನಿ ಅಂತಾನೆ ಅವ್ನು. ನೋಡ್ರೆ ನಾಯಿ ಸತೀಶ್ ಮಗ ಇನ್ನೇನ್ ಮಾಡೋಣ ಅವ್ನ್ ತಗೊಂಡು?
ಅಲ್ಲ, ಆತರ ಸ್ಲಮ್ ಅಂತ ಹೇಳೋದು ತಪ್ಪಲ್ವಾ?
ತಪ್ಪದು. ಇವತ್ತೇ ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನಲ್ಲ ಅವನು ಕಾರಲ್ಲಿ ಕೂತ್ಕೊಂಡು.
ಹೌದು.
ಹೌದು.
ಅಂದ್ರೆ ಈಗ ಯಾರು ಕ್ವಶನ್ ಕೇಳ್ತಾ ಇರ್ತಾರೆ.
ಯಾಕೆ ಲಾಸ್ಟ್ ಟೈಮ್ ನಮ್ಮ ಹಾವೇರಿಯಿಂದ ನಮ್ಮ ಹನುಮಂತ ಬಂದಿದ್ರು. ಹಾ, ಇವನು ಅಲ್ಲಿಂದಾನೇ ಬಂದಿರೋದು, ಹೌದಾ?
ಹೌದು.
ಏನಕ್ಕೆ ಮಾತಾಡ್ಬೇಕು ಆತರ?
ಅಂದ್ರೆ ಅವ್ನು ಸುಮ್ನೆ ಪಬ್ಲಿಸಿಟಿಗೋಸ್ಕರ ಆತರ ಮಾತಾಡ್ತಿದಾರೆ ಅಂತೀರಾ?
ಏ ಇಲ್ಲ ಸ್ವಾಮಿ, ಅವನಿಗೆ ಪಬ್ಲಿಕ್ ಸಿಟಿನೇ ಇಲ್ಲ. ನನ್ ಮಗ ಇವನು ಪುಕ್ಷಟೆ ಹೋಗ್ಬಿಟ್ಟು ಯಾವ್ದೋ ಸತ್ತೋಗಿರೋ ನಾಯಿ ಹಿಡ್ಕೊಂಡು ಹೋಗ್ಬಿಟ್ಟು, ಅದ್ಯಾವ ಸಾಯನ ಹಿಡ್ಕೊಂಡು ಹೋಗ್ಬಿಟ್ಟು ಇದು 2 ಕೋಟಿ 3 ಕೋಟಿ ಅನ್ಕೊಂತ ಅಡ್ಡಾಡ್ತಾನ ಅವನು.
ಆ ಸುಮ್ನೆ ಕಾಲರ್ ಇಟ್ಬಿಟ್ಟು ಇದು ಬ್ರಾಂಡೆಡ್ ಬ್ರಾಂಡೆಡ್ ಅಂತಾನೆ. ಇಲ್ಲ ನಮ್ಮ ಮೆಜೆಸ್ಟಿಕ್ ಸಿಗುತ್ತೆ, ಇಲ್ಲ ಕಲಾಸಿಪಾಳ್ಯದಲ್ಲಿ ಸಿಗುತ್ತೆ.
ಹೌದು.
ಹೌದಾ?
ಹೌದು.
ಇಲ್ಲ ಡಿ ಮಾರ್ಟಲ್ಲಿ ಸಿಗುತ್ತೆ ಅದೇ ಬ್ರಾಂಡೆಡ್. ಹೌದಾ? ಇವ್ರೊಬ್ನೇ ಬಟ್ಟೆ ಹಾಕೋದು, ಬೇರೆ ಯಾರು ಹಾಕಲ್ವಾ?
ಓಕೆ.
ಹೌದಲ್ವಾ?
ಹಾಗಾದ್ರೆ ಗಿಲ್ಲಿನೇ ವಿನ್ನರ್ ಅಂತೀರಾ ಈ ಸರಿ?
ಓಕೆ, ಈ ಸಲ ಗಿಲ್ಲಿನೇ winner.
Okay, thank you sir.
Okay, thank you sir.
Kannada Bigg Boss ನೋಡ್ತೀರಾ?
ನೋಡ್ತೀನಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ.
ಯಾಕೆ?
ಯಾಕೆ ಅಂತಂದ್ರೆ ಅವ್ರು ಕಾಮಿಡಿನೂ ಚೆನ್ನಾಗ್ ಮಾಡ್ತಾರೆ, ಮತ್ತೆ ಆಕ್ಟಿವ್ ಆಗು ಇದ್ದಾರೆ ಮನೇಲೆಲ್ಲ, ಮತ್ತೆ ಎಂಟರ್ಟೈನ್ಮೆಂಟ್ ಜಾಸ್ತಿ ಇದೆ ಅವರಿಂದ. ಬೇರೆ ಎಲ್ಲಾರ್ನು ಕಂಪೇರ್ ಮಾಡಿದ್ರೆ ಅವ್ರು ಸ್ವಲ್ಪ ಚೆನ್ನಾಗ್ ಕಾಣಿಸ್ತಾರೆ ನೋಡಿದ್ರೆ.
ಯಾರು ಗೆಲ್ಲೇಬಾರ್ದು ಅಂತೀರಾ?
ಗೆಲ್ಲೇಬಾರ್ದು ಅಂತಂದ್ರೆ ಅಶ್ವಿನಿ ಅವ್ರು.
ಓಕೆ, ಯಾಕೆ ಅಂತ?
ಯಾಕೆಂದ್ರೆ ಜಾಸ್ತಿ ಕುತಂತ್ರಿ ಕೆಲಸ ಮಾಡ್ತಾರೆ. ಅವ್ರನ್ನ ನಾವು ಇಂಡಸ್ಟ್ರಿ ನೋಡಿದ್ರೆ ಬೇರೆ ತರ, ಬಟ್ ಅವ್ರು ಬಿಗ್ ಬಾಸ್ ಅಲ್ಲಿ ಬಂದ್ಮೇಲೆ ಅವ್ರ ವ್ಯಕ್ತಿತ್ವನೇ ಬೇರೆ ತರ ಚೇಂಜ್ ಆಗಿದೆ. ಸೊ ಅದಕ್ಕೋಸ್ಕರ ಅವ್ರು ಗೆಲ್ಬಾರ್ದು.
ಓಕೆ, ಈ ವಾರ ಯಾರು ಹೋಗ್ಬೋದು ಅಂತೀರಾ?
ಈ ವಾರ ಸ್ಪಂದನ.
ಸ್ಪಂದನ. ಸ್ಪಂದನ ಬಿಗ್ ಬಾಸ್ ಮನೆಯಲ್ಲಿ ಲಕ್ಕಿ ಅಂತೀರಾ ಉಳ್ಕೊಳ್ಳೋಕೆ ಅಥವಾ ಹೇಗೆ?
ಲಕ್ಕಿ ಅಂತ ಏನಿಲ್ಲ, ಯಾಕಂದ್ರೆ because Malu ಮತ್ತೆ ಇವ್ರಿಬ್ಬರದು ನಾಮಿನೇಷನ್ ಆದಾಗ ಮಾಳುನೇ ಹೋದ್ರು. ಸ್ಪಂದನಗಿನ್ನ ಜಾಸ್ತಿ ಅವ್ರಿಗೆ ಫ್ಯಾನ್ಸ್ ಫಾಲೋವರ್ಸ್ ಇದ್ದಿದ್ದು. ಬಟ್ ಈ ಸಲ ಸ್ಪಂದನ ಹೋಗ್ತಾರೆ.
ರಕ್ಷಿತಾ ಬಗ್ಗೆ ಏನಂತೀರಾ?
ರಕ್ಷಿತಾ ಸ್ಟಾರ್ಟಿಂಗ್ ಅಲ್ಲಿ ನೋಡ್ಬೇಕಾದ್ರೆ ಸ್ವಲ್ಪ ಜೋಶ್ ಆಗಿ ಚೆನ್ನಾಗಿ ಆಕ್ಟಿವ್ ಆಗಿದ್ರು. ಕಾವ್ಯನ್ ಸಪೋರ್ಟ್ ಮಾಡ್ಬೇಕಾ ಅವ್ರನ್ನ ಸಪೋರ್ಟ್ ಮಾಡ್ಬೇಕಂತಂದ್ರೆ ಅವ್ರನ್ನೇ ಸಪೋರ್ಟ್ ಮಾಡ್ಬೇಕಂತ ಅನ್ಸೋದು. ಬಟ್ ಇವಾಗ ಇವಾಗ ಯಾಕೋ ಅವ್ರನ್ನ ಸಪೋರ್ಟ್ ಮಾಡ್ಬೇಕಂತ ಅನ್ನಿಸ್ತಲ್ಲ, ಸ್ವಲ್ಪ ಜಾಸ್ತಿ ಓವರ್ ಆಗಿ ಅವ್ರ ಮಾತೇ ಕೇಳ್ಬೇಕು ಅನ್ನೋ ಮೈಂಡ್ ಸೆಟ್ ಇಂದ ಇದ್ದಾರೆ. ಸೊ ಅದಕ್ಕೆ ಅವ್ರಿಗೆ
ಅಂದ್ರೆ ರಕ್ಷಿತಾ ಅವರು ಸಿಂಪತಿ ಮೇಲೆ ಇದಾರ ಅಂತೀರಾ?
ಸಿಂಪತಿ ಮೇಲೆ ಅಂತಲ್ಲ, ಅವ್ರು ಓವರ್ ಕಾನ್ಫಿಡೆನ್ಸ್ ಅಲ್ಲಿ ಇದ್ದಾರೆ.
ಓವರ್ ಕಾನ್ಫಿಡೆನ್ಸ್ ಅಂದ್ರೆ ನಮ್ ಗೆದ್ದೆ ಗೆಲ್ತೀನಿ ಅಂತ.
ಗೆದ್ದೆ ಗೆಲ್ತೀನಿ ಅಂತಲ್ಲ, ನನ್ ಮಾತೆ ಕೇಳ್ಬೇಕು, ನಾನ್ ಹೇಳಿದ್ದೆ ಆಗ್ಬೇಕು, ಇಲ್ಲಾಂದ್ರೆ ನಾನು ಅಕ್ಸೆಪ್ಟ್ ಮಾಡಲ್ಲ ಅನ್ನೋ ರೇಂಜ್ ಅಲ್ಲಿ ಇದ್ದಾರೆ.
ಓಕೆ, ಧನುಷ್ ಮತ್ತೆ ರಾಶಿಕಾ ಇದ್ದಾರೆ, ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ರಾಶಿಕಾ ಬಂದ್ಬಿಟ್ಟು ಎಕ್ಸ್ಪೆಷಲಿ ಟಾಸ್ಕ್ ಇಂದಾನೇ ವಿನ್ ಆಗ್ಬೋದು ಅಂತ ಅನ್ಕೊಂಡಿದ್ದಾರೆ.
ಹೌದು.
ಬಟ್ ಅವ್ರಿಗೆ ಟಾಸ್ಕ್ ಇಂದಾನೇ ವಿನ್ ಆಗಲ್ಲ, ವ್ಯಕ್ತಿತ್ವದ ಆಟ ಅಂತ ಅವ್ರಿಗೆ ಇನ್ನೂ ಅರ್ಥ ಆಗಿಲ್ಲ ಅಂತ ಅನ್ಸುತ್ತೆ.
ಡಾಗ್ ಸತೀಶ್ ಅವರು ಸ್ಲಮ್ ಅವರು ಗಿಲ್ಲಿಗೆ ವೋಟ್ ಮಾಡ್ತಿದ್ದಾರೆ ಬಿಗ್ ಬಾಸ್ ಗೆಲ್ಲಕ್ಕೆ ಅಂತ.
ಆಕ್ಚುಲಿ ಹೇಳ್ಬೇಕಂದ್ರೆ ಅವ್ರು ಯಾರು ಅನ್ನೋದೇ ನಮಗ್ ಗೊತ್ತಿರ್ಲಿಲ್ಲ. ಬಿಗ್ ಬಾಸ್ ಬಂದ್ಮೇಲೆ ಗೊತ್ತಾಗಿದ್ದು ಇವ್ರು ಡಾಗ್ ಸತೀಶ್ ಅಂತ. ಇವ್ರು ಆಚೆ ಬಂದ್ಮೇಲೆ ಅವ್ರ ವ್ಯಕ್ತಿತ್ವ ಅವ್ರಿಗೆ ಗೊತ್ತು, ಅವ್ರು ಟ್ರೋಲ್ ಆಗಿರೋದು ಹೇಗಿದ್ದಾರೆ ಅಂತ ಅವ್ರಿಗೆ ಗೊತ್ತಾಗಿದೆ. ಅವ್ರು ಗಿಲ್ಲಿ ಬಗ್ಗೆ ಕಮೆಂಟ್ ಮಾಡ್ತಾರೆ ಅಂದ್ರೆ ಅವ್ರ ಫ್ಯಾನ್ಸ್ ಎಲ್ಲ ಯಾರು ತಲೆಗೆ ಹಾಕೊಳ್ಳಲ್ಲ.
Thank you. Bigg Boss ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ಆಗ್ತಾರೆ?
ಗಿಲ್ಲಿ, ಗಿಲ್ಲಿ.
ಯಾಕೆ ಗಿಲ್ಲಿ?
ಗಿಲ್ಲಿ ತುಂಬಾ ಚೆನ್ನಾಗಿ ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾನೆ, ಅದಕ್ಕೆ.
ಓಕೆ, ಅದಕ್ಕೆ ಇಷ್ಟ.
ಹಾ.
ಓಕೆ, ಯಾರು ಇಷ್ಟ ಆಗಲ್ಲ ಬಿಗ್ ಬಾಸ್ ಅಲ್ಲಿ?
ಕಾವ್ಯ.
ಯಾಕೆ?
ಕಾವ್ಯ ಅವಳು ಒಂಥರ ಒಂಥರ ಆಡ್ತಾಳೆ, ಅದಕ್ಕೆ.
ಅದಕ್ಕೆ ಇಷ್ಟ ಆಗಲ್ಲ.
ಹ್ಮ್.
Thank you. Ma'am, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ, ಡೈಲಿ ನೋಡ್ತೀವಿ.
ಡೈಲಿ ನೋಡ್ತೀರಾ?
ಹಾ.
ಓಕೆ, ಈ ಸೀಸನ್ ಅಲ್ಲಿ ವಿನ್ನರ್ ಯಾರು ಆಗ್ಬೋದು ಅಂತೀರಾ?
ಗಿಲ್ಲಿನೇ ಆಗೋದು.
ಗಿಲ್ಲಿ ಪಕ್ಕ ಅಂತೀರಾ?
ಹ್ಮ್. ಪಕ್ಕ ಅವನೇ ಆಗೋದು ಗಿಲ್ಲಿ.
ಅಂದ್ರೆ ಚೆನ್ನಾಗಿ ಆಡ್ತಿದ್ದಾನ ಅಂತನಾ ಅಥವಾ ಹೇಗೆ?
ಚೆನ್ನಾಗ್ ಆಡ್ತಿದ್ದಾನೆ, ಚೆನ್ನಾಗ್ ಮಾತಾಡ್ತಿದ್ದಾನೆ.
ಓಕೆ, ಫುಲ್ಲು ಅವನೇ ಬಿಗ್ ಬಾಸ್ ಅಲ್ಲಿ ಬೆಂಕಿ ಅಂತೀರಾ ಅವರು?
ಫುಲ್ಲು ಅವನೇ ಬೆಂಕಿ. ಫುಲ್ಲು ಫೈರ್ ಸರ್ ಅವರು. ಅವ್ರು ಬಿಗ್ ಬಾಸ್ ಇರೋ ತನಕ ಚೆನ್ನಾಗಿರೋದು.
ಓಕೆ ಓಕೆ, ಈಗ ಯಾರು ಚೆನ್ನಾಗಿ ಆಡಲ್ಲ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಸರ್, ಎಲ್ಲ ಚೆನ್ನಾಗ್ ಆಡ್ತಾರೆ.
ಬಟ್ ಗಿಲ್ಲಿ ಬೆಟರ್ ಅಂತೀರಾ?
ಗಿಲ್ಲಿ ಬೆಟರ್.
ಗಿಲ್ಲಿ ಜೊತೆ ಕಾವ್ಯ ಇರ್ತಾರೆ, ಸ್ಪಂದನ ಇರ್ತಾರೆ, ಅವ್ರ ಬಗ್ಗೆ?
ಅವ್ರ ಬಗ್ಗೆ ಕಾವ್ಯ, ಕಾವ್ಯ ಚೆನ್ನಾಗಿದೆ.
ಚೆನ್ನಾಗಿ ಚೆನ್ನಾಗಿ ಆಡ್ತಾರೆ ಅಂತೀರಾ?
ಹಾ.
ಧನುಷ್ ಬಗ್ಗೆ ಏನಂತೀರಾ?
ಧನುಷ್ ಬಗ್ಗೆ ಆಡ್ತಿದ್ದಾನೆ ಸರ್, ಅವರು ಪರವಾಗಿಲ್ಲ, ಆಡ್ತಿದ್ದಾರೆ.
Thank you. ನೀವು ನೋಡ್ತೀರಾ?
ಬಿಗ್ ಬಾಸ್ ಯಾರು ಇಷ್ಟ ನಿಮ್ಗೆ?
ಗಿಲ್ಲಿ, ಗಿಲ್ಲಿ.
ಗಿಲ್ಲಿ. ಯಾಕೆ ಗಿಲ್ಲಿ ಅಂತ?
ಅವ್ರು ಚೆನ್ನಾಗ್ ಆಡ್ತಾರೆ.
ಓಕೆ, ಅದಕ್ಕೆ ಗಿಲ್ಲಿ ಇಷ್ಟ. Thank you.